ಮನುಷ್ಯ ಜನ್ಮವನ್ನು ತಾಳಿ ಬಂದಿದ್ದೀವಿ, ವಿವೇಕವನ್ನು ಪಡೆದುಕೊಂಡು, ಅರಿವನ್ನು ಪಡೆದುಕೊಂಡು, ಸರಿ ತಪ್ಪು, ಧರ್ಮ ಅಧರ್ಮ, ನ್ಯಾಯ ಅನ್ಯಾಯ, ಒಳಿತು ಕೆಡುಕುಗಳ ಅರಿವನ್ನು ಪಡ್ಕೊಂಡು ಬದುಕುವ ಪವಿತ್ರವಾದ ಮನುಷ್ಯ ಜನ್ಮ ಸಿಕ್ಕಿದೆ. ಸಿಕ್ಕಿರುವುದು ಮನುಷ್ಯ ಜನ್ಮವಾದರೂ ಬದುಕುವುದು ಪ್ರಾಣಿಗಳ ಥರ. ಮನುಷ್ಯ ಜನ್ಮ ಸಿಕ್ಕಿದೆ, ಇನ್ನೊಬ್ಬರ ದುಃಖವನ್ನು ಅರ್ಥ ಮಾಡಿಕೊಂಡು ಸಾಧ್ಯವಾದರೆ ಇನ್ನೊಬ್ಬರ ಕಷ್ಟ ಪರಿಹಾರ ಆಗಲಿಕ್ಕೆ ನಾವು ನೆರವಾಗಬೇಕೇ ಹೊರತು ನಾವೇ ಇನ್ನೊಬ್ಬರಿಗೆ ಕಷ್ಟವಾಗಬಾರದು. ಇದನ್ನು ಯಾವುದೋ ಶಾಲೆಯಲ್ಲೋ ವಿಶ್ವವಿದ್ಯಾಲಯದಲ್ಲೋ ಹೇಳಿಕೊಡ್ಬೇಕಾದ ವಿಚಾರ ಅಲ್ಲ, ಹೌದಲ್ವಾ? ನಾನು ಹಾಗೆ ಸುಮ್ಮನೆ ಬದುಕ್ತಾ ಇದ್ದೀನಿ, ನನ್ನ ನನ್ನ ದುಡಿಮೆ ಆಯಿತು, ನನ್ನ ಹೆಂಡತಿ ಮಕ್ಕಳಾಯಿತು, ಅಥವಾ ನನ್ನ ತಂದೆ ತಾಯಿ ಆಯಿತು, ಇನ್ನೊಂದೊಂದು ಕುಟುಂಬ, ನಾನು ನೆಮ್ಮದಿಯಾಗಿ ಯಾರ ಸವಾಸಕ್ಕೂ ಹೋಗ್ದಂಗೆ ಬದುಕ್ತಾ ಇದ್ದೀನಿ. ಹೀಗಿರೋ ಸಮಯದಲ್ಲಿ ಯಾರೋ ಒಬ್ಬ ಊರಿನ ಶ್ರೀಮಂತ ಅಥವಾ ಊರಿನ ಉಳ್ಳವನು, ದುಡ್ಡಿರೋನು, ಸಿರಿವಂತ ನಿನಗೆ ಯಾವುದೋ ಕಾರಣಕ್ಕೆ ಕಷ್ಟ ಕೊಡ್ಲಿಕ್ಕೆ ಶುರು ಮಾಡ್ದ, ಅಥವಾ ನಿನ್ನ ನೆಮ್ಮದಿಯನ್ನು ಕಿತ್ಕೊಳ್ಳೋಕೆ ಶುರು ಮಾಡ್ದ, ನಿನ್ನ ಕುಟುಂಬದ ನೆಮ್ಮದಿಯನ್ನು ಕಿತ್ಕೊಳ್ಳೋಕೆ ಶುರು ಮಾಡ್ದ. ಆ ಸಮಯದಲ್ಲಿ ನಿಮಗೆ ನೋವಾಗುತ್ತಲ್ವ? ಅಂದರೆ ಇನ್ನೊಬ್ಬರು, ನೀವು ಯಾರ ಸವಾಸಕ್ಕೂ ಹೋಗ್ದಂಗೆ ನಿಮ್ಮ ಜೀವನ ಮಾಡ್ತಿರೋ ಸಮಯದಲ್ಲಿ ಇನ್ನೊಬ್ಬರು ನಮಗೆ ತೊಂದರೆ ಕೊಟ್ಟರೆ ನಮಗೆ ಏನು ನೋವಾಗುತ್ತೋ ಹಾಗೆ ಇನ್ಯಾರೋ ಪಾಪ ಅವನು ಕೂಲಿ ಮಾಡಿಕೊಂಡೋ ನಾಲಿ ಮಾಡಿಕೊಂಡೋ ಏನೋ ಹೆಂಡತಿ ಮಕ್ಕಳನ್ನ ಸಾಕೊಂಡು ಹೋಗ್ತಾ ಇರ್ತಾನೆ. ಅಂತಹ ಬಡವರನ್ನು, ಅಂತಹ ಅಸಹಾಯಕರು ಅಥವಾ ಅಂತಹ ಬಡ ಮಕ್ಕಳಿಗೆ ಅಥವಾ ಮುಗ್ಧರಿಗೆ ತೊಂದರೆ ಕೊಡೋದು ಬಹಳ ದೊಡ್ಡ ತಪ್ಪಾಗುತ್ತೆ. ಅಂದರೆ ನಾನು ನನ್ನ ಪಾಡಿಗೆ ಜೀವನ ಮಾಡೋ ಸಮಯದಲ್ಲಿ ಇನ್ಯಾರೋ ಬಂದು ಮೇಲಿನವರು ನನಗೆ ನೋವು ಕೊಟ್ಟರೆ ನನಗೇನು ನೋವಾಗುತ್ತೋ ಹಾಗೆ ನಾನೊಬ್ಬ ಸಿರಿವಂತ, ನಾನೊಬ್ಬ ಉಳ್ಳವನು, ಅಥವಾ ನಾನೊಬ್ಬ ಎಲ್ಲ ರೀತಿಯಲ್ಲೂ ಒಂದು ರೀತಿ ಒಂದು ಉತ್ತಮವಾದ ಸ್ಥಾನಮಾನದಲ್ಲಿರೋನು ನಮಗಿಂತ ಕೆಳಗಡೆ ಇರ್ತಕ್ಕಂಥವರಿಗೆ ನೋವು ಕೊಡೋದಿದೆಯಲ್ಲ, ಅದು ಬಹಳ ದೊಡ್ಡ ಅನ್ಯಾಯ. ಹಾಗೆ ಮಾಡಬಾರ್ದು. ಅಂದರೆ ಸಿರಿವಂತರು ಯಾರೋ ಸತ್ತಾಗ ಅವನ ಶವದ ಮುಂದೆ ಅಳೋದಿಕ್ಕೆ, ಕಣ್ಣೀರು ಹಾಕೋದಿಕ್ಕೆ ತುಂಬ ಜನ ಇರ್ಬೋದು. ಆದರೆ ಬಡವರು ಸತ್ತಾಗ ಅವನ ಎದುರುಗಡೆ ಅಥವಾ ಅವನ ಶವದ ಎದುರು ಕಣ್ಣೀರು ಹಾಕ್ಲಿಕ್ಕೆ ಒಬ್ಬರಾರು ಇರ್ತಾರಲ್ವ? ಅಂದರೆ ಒಂದು ಹೆಣದ ಮುಂದೆ ನೂರು ಜನ, ಸಾವಿರ ಜನ, ಲಕ್ಷ ಜನ ಕಣ್ಣೀರು ಹಾಕ್ತಿದ್ದಾರೆ ಅನ್ನೋದಕ್ಕೆಷ್ಟು ಅರ್ಥವಿದೆಯೋ ಹಾಗೆ ಒಬ್ಬ ಬಡವ ಅಥವಾ ನಿರ್ಗತಿಕ ಅಥವಾ ತುಂಬ ಬಡತನದಲ್ಲಿದ್ದ ಒಬ್ಬ ವ್ಯಕ್ತಿ ಸತ್ತಾಗ ಅವನ ಹೆಂಡತಿನೋ ಮಕ್ಕಳು ಅಳ್ತಾರಲ್ವ? ಅಂದರೆ ಅವನ ಹೆಣದ ಸುತ್ತ ತುಂಬ ಜನ ಇಲ್ಲ ಅಂದ ಮಾತ್ರಕ್ಕೆ ಅವನೊಳ್ಳೆ ಬದುಕಲ್ಲ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ.
ನಾವು ಸತ್ತಾಗ ಅಳೋದಿಕ್ಕೆ ಅಂತ ನಮ್ಮವರು ಇರ್ತಾರೆ. ಆದರೆ ಬಡವ ಸತ್ತರೆ ಅವನಿಗೆ ಅಳೋದಿಕ್ಕೆ ಅಂತಲೂ ಅವನವರು ಇದ್ದೇ ಇರ್ತಾರೆ. ಸಿರಿವಂತ ಸತ್ತಾಗಲೂ ಅವನಿಗಳೋದಿಕ್ಕೆ ಅವನವರು ಇದ್ದೇ ಇರ್ತಾರೆ. ಏ ಸಿರಿವಂತನ ಸಾವು ಮಾತ್ರ ಪಾಪ, ಬಡವನ ಸಾವೇನು ಮುಖ್ಯ ಅಲ್ಲ ಬಿಡಿ, ಅವನೇನು ಸತ್ರ ಪ್ರಪಂಚ ನಿಲ್ಲೋದಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಎಲ್ಲರದ್ದೂ ಒಂದು ಬದುಕಿದೆ, ಎಲ್ಲರದ್ದೂ ಒಂದು ಭಾವನೆಗಳಿದ್ದಾವೆ. ಅದನ್ನು ಗೌರವಿಸುವುದೇ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ಕಲಿಬೇಕಾದಂತಹ ವಿಚಾರ. ಎಲ್ಲರಿಗೂ ನೋವಾಗುತ್ತೆ ಸ್ವಾಮಿ. ಒಂದು ಒಂದು ಹುಳವನ್ನು ತುಳಿದು ಸಾಯಿಸಬೇಕಾದರೂ ಕೂಡ ನಮ್ಮ ಮನಸ್ಸಿಗೆ ಒಂದು ಆಲೋಚನೆ ಬರಬೇಕು, ಅಯ್ಯೋ ನನ್ನ ಜನ್ಮದ ಹಾಗೆ ಹುಳನ್ ಹುಳುವಿನದ್ದು ಒಂದು ಜನ್ಮ. ನೋಡಿ, ಅದ್ಭುತವಾಗಿ ಎಷ್ಟು ನಮಗೆ ಒಂದು ದೊಡ್ಡ ಉದಾಹರಣೆ ಸಿಗುತ್ತೆ ಅಂದರೆ, ಹಾವನ್ನು ಕಂಡ ತಕ್ಷಣ ವಾಡದ ಬಿಸಾಕುವುದು ಒಂದು ಪರಂಪರೆ ಇತ್ತು. ಆದರೆ ಈಗ ಜನ ಶಿಕ್ಷಿತರಾಗ್ತಿದ್ದಾರೆ. ಈಗ ಒಂದು ಹುಚ್ಚು ನಾಯಿ ಬಂತು ಅಂದರೂ ಕೂಡ ಅದನ್ನು ಸರಿ ಮಾಡುವಷ್ಟು ಅಥವಾ ಅದನ್ನು ಅದರದ ಜಾಗದಲ್ಲಿ ತೆಗೆದುಕೊಂಡು ಹೋಗಿ, ಅಂದರೆ ಕೊಲ್ಲದೆ, ಒಂದು ಹಾವು ಬಂತು ಅವಾಗೇನು ಚಚ್ಚಿ ಬಿಸಾಕಿ ಸುಟ್ಟು ಹಾಕ್ಬಿಡ್ತಾ ಇದ್ರು ಏನು, ಆದರೆ ಅದನ್ನ ಒಬ್ಬ ಹಾವಾಡಿಗ ಬರ್ತಾನೆ, ಅದನ್ನು ಅದನ್ನು ರೆಸ್ಕ್ಯೂ ಮಾಡ್ತಾನೆ, ಅಂದರೆ ಅದನ್ನು ಸಂರಕ್ಷಣೆ ಮಾಡ್ತಾನೆ. ಅಂದರೆ ಅದರಿಂದ ಜನಕ್ಕೂ ತೊಂದರೆ ಆಗಬಾರ್ದು, ಜನರಿಂದ ಇದಕ್ಕೂ ತೊಂದರೆ ಆಗಬಾರ್ದು, ಹಾಗೆ ಅದನ್ನು ಕಾಪಾಡ್ತಾನೆ. ಒಂದು ಡಬ್ಬದೊಳಗಡೆ ಚೀಲದೊಳಗಡೆ ಹಾಡ್ಕೊ ಹಾಕೊಳ್ತಾನೆ. ಅವು ಊರಲ್ಲಿರಬಾರ್ದು, ಅಂದರೆ ನಾಡಲ್ಲಿರಬಾರ್ದು, ಕಾಡಲ್ಲಿರಬೇಕು ಅಂತ ತಗೊಂಡೋಗಿ ಬಿಡ್ತಾನೆ. ಅಂದರೆ ಇದು ಎಂಥ ದೊಡ್ಡ ಕರುಣೆ ಅಲ್ವಾ? ಅಂದರೆ ಯಾವಾಗ ಒಬ್ಬ ಮನುಷ್ಯ ಎಲ್ಲ ಜೀವರಾಶಿಗಳು ನನ್ನಂತೆಯೇ ಅಂತ ಭಾವಿಸ್ತಾನೆ, ಕೊಲ್ಲುವುದರ ಬದಲು ಅದನ್ನು ಅದರ ಜಾಗದಲ್ಲಿ ಬಿಡುವ ಪ್ರಯತ್ನ ಮಾಡ್ತಾನೋ ಏನು. ಈಗ ಗೊತ್ತಿಲ್ಲದೆ ನೀವೊಂದು ಜಿರ್ಲೆ ತುಳಿದ್ರಿ, ಗೊತ್ತಿಲ್ಲದೆ ಒಂದು ಯಾವುದೋ ಹುಳ ತುಳಿದ್ರಿ, ಸತ್ತು ಹೋಯಿತು, ಅದು ಪಾಪವಲ್ಲ, ಗೊತ್ತಿಲ್ಲದೆ ಆಗಿದ್ದು ಪಾಪವಲ್ಲ. ಆದರೆ ಒಂದು ವೇಳೆ ಒಂದು ಪ್ರಾಣಿಯನ್ನು ಕೊಲ್ಲಲೇಬೇಕು ಅನ್ನುವ ನಿರ್ಧಾರಕ್ಕಿಂತ ನಿಮ್ಮ ಮನೆಯಲ್ಲಿ ಆ ಪ್ರಾಣಿ ಇರೋದು ನಿಮಗೆ ಇಷ್ಟವಿಲ್ಲವ, ತಾಂಡೋಗಿ ಎಲ್ಲೋ ಒಂದು ಕಡೆ ಬಿಟ್ಟು ಬನ್ನಿ. ಅಥವಾ ಅದು ಕಾಡು ಪ್ರಾಣಿಯಾಗಿದ್ದರೆ ಕಾಡಿಗೆ ಬಿಡಿ, ಇಲ್ಲ ಆ ನಾಯಿ ಮರಿಯನ್ನು ನೀವು ಸಾಕೋಕ್ಕಾಗಲ್ಲ, ಯಾರೋ ಸಾಕೋರಿದ್ದರೆ ಅವ್ರಿಗೆ ಕೊಡಿ, ಏನೋ ಮಾಡಿ. ಆದರೆ ನೋವು ಕೊಡೋದು ಒಳ್ಳೇದಲ್ಲ ಅಂತ. ಇದಕ್ಕೆ ನಮ್ಮ ಮಹಾಭಾರತದಲ್ಲಿ ಒಂದು ಕತೆ ಬರುತ್ತೆ. ಮನೆ ಹಾಗೆ ಒಂದು ಅದ್ಭುತವಾದ ಕತೆ ಎಣೆದಿದ್ದಾರೆ. ಏನು, ಮಹಾಭಾರತ ಯುದ್ಧ ನಡೀತಾ ಇದ್ದ ಸಮಯ ಹದಿನೆಂಟು ದಿನಗಳಲ್ಲಿ ಹನ್ನೊಂದು ಹನ್ನೆರಡು ದಿನಗಳೇನೋ ಆಗಿತ್ತು. ಒಂದಷ್ಟು ಅಕ್ಷೋಹಿಣಿ ಸೈನ್ಯಗಳು ಸತ್ತು ಹೋಗಿದ್ದು. ಇಡೀ ಯುದ್ಧ ಭೂಮಿ, ಆ ಕುರುಕ್ಷೇತ್ರ ಯುದ್ಧ ಭೂಮಿ ಇದೆಯಲ್ಲ, ಹೊಳೆ ಹೊಳೆಯ ಥರ ರಕ್ತ ಹರಿತಾ ಇತ್ತು. ಎಲ್ಲೆಲ್ಲೂ ಹೆಣದ ರಾಶಿ, ಎಲ್ಲೆಲ್ಲೂ ಆನೆಗಳು ಸತ್ತು ಬಿದ್ದಿದ್ದಾವೆ, ಕುದುರೆಗಳು ಸತ್ತು ಬಿದ್ದಿದ್ದಾವೆ, ಆ ಸೈನಿಕರು ಸತ್ತು ಬಿದ್ದಿದ್ದಾರೆ, ಅವರ ಹೆಂಡತಿ ಮಕ್ಕಳು ಆ ಹೆಣದ ಮುಂದೆ ಅಳ್ತಾ ಇದ್ದಾರೆ. ಇನ್ನೂ ಯುದ್ಧ ಮುಂದುವರಿಯೋದಿದೆ. ಎಲ್ಲ ಗಡಿಬಿಡಿ ಗಡಿಬಿಡಿ ಗಡಿಬಿಡಿ.
ಯುದ್ಧದ ನಿಯಮ ಏನು? ಸೂರ್ಯ ಮುಳುಗುತ್ತಿದ್ದಂತೆ ಪಾಂಡವರು ಕೌರವರು ಅವರವರ ಸೈನ್ಯವನ್ನು ಕರ್ಕೊಂಡು ಅವರವರ ಬಿಡಾರಕ್ಕೆ ಹೋಗ್ತಾ ಇದ್ರು. ರಾತ್ರಿ ಯುದ್ಧ ಮಾಡೋದಿಲ್ಲ, ಅಥವಾ ಹಿಂದೆಯಿಂದ ಬಂದು ಯುದ್ಧ ಮಾಡುವುದಲ್ಲ. ಬೆಳಗ್ಗೆ ಶುರುವಾದರೆ ಸಂಜೆ ಅಷ್ಟರಲ್ಲಿ ಯುದ್ಧ ಮುಗಿಬೇಕು, ಮತ್ತು ಮಾರನೇ ದಿನ ಯುದ್ಧ ಶುರು. ಹಾಗೆ ಹನ್ನೆರಡು ದಿನ ಯುದ್ಧ ಆಗಿತ್ತು. ಹದಿಮೂರನೇ ದಿನ ಯುದ್ಧ ಆರಂಭವಾಗೋ ಸಮಯ, ಇನ್ನೇನು ಬೆಳಗಿನ ಸಮಯ. ಎಲ್ಲರೂ ಮಹಾವೀರರು, ಏನು ಪಾಂಡವರ ಕಡೆಯಿಂದ ಅರ್ಜುನ, ಭೀಮ, ನಕುಲ, ಸಹದೇವ, ಧರ್ಮರಾಯ, ಅರ್ಜುನ, ಹೀಗೆ ನಾನಾ ಮಹಾರಥಿಗಳಿದ್ದರು. ಈ ಕಡೆ ಕೌರವರು, ಅದರಲ್ಲಿ ದುರ್ಯೋಧನ, ಕರ್ಣ, ದುಶಾಸನ, ಭೀಷ್ಮ, ದ್ರೋಣ. ಭೀಷ್ಮರು ಅಷ್ಟೊತ್ತಿಗೆ ಹೋಗಿದ್ರು. ದ್ರೋಣರ ದ್ರೋಣರು ಇಡೀ ಸೈನ್ಯವನ್ನು ಮುನ್ನಡೆಸ್ತಿದ್ದಂತಹ ಸಮಯ. ಈ ಸಮಯದಲ್ಲಿ ವ್ಯಾಸರು ಗೊತ್ತಲ್ಲ, ಇಡೀ ಮಹಾಭಾರತವನ್ನು ರಚಿಸಿದ ಆ ವ್ಯಾಸ ಮಹರ್ಷಿಗಳು ಹಾಗೆ ಓಡಾಡ್ತಿರ್ತಾರೆ. ಪಾಪ ಅವರಲ್ಲಿ ತಳಮಳ, ಅಯ್ಯೋ ಏನು ನಡೀತಾ ಇದೆ, ಏನು ಜಗತ್ತು ಹೀಗೆ ಆಗೋಯ್ತಲ್ಲ ಅನ್ನೋ ಏನೋ ಒಂದು ತಳಮಳದಲ್ಲಿ ಅಲ್ಲಿ ಓಡಾಡ್ತಿರ್ತಾರೆ ಯುದ್ಧ ಭೂಮಿಯ ಸುತ್ತಮುತ್ತ. ಆಗ ಒಂದು ಜೇಡರ ಹುಳ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನೋ ತುಂಬ ಗಾಬರಿಯಲ್ಲಿತ್ತು. ಬುಡು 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 ಅಂತ ಚಲಿಸ್ತಾ ಇತ್ತು. ಅದನ್ನು ನೋಡಿದಾಗ ಆ ವ್ಯಾಸ ಮಹರ್ಷಿಗಳು ಆ ಜೇಡರ ಹುಳವನ್ನು ಕೇಳ್ತಾರೆ, ಅಯ್ಯ ಜೇಡರ ಹುಳ, ಯಾಕೆ ಇಷ್ಟು ಅವಸರ? ನೀನು ಯಾವ ಯುದ್ಧಕ್ಕೆ ಹೋಗೋದಿದೆ, ನೀನು ಯಾವ ಯುದ್ಧ ಮಾಡೋದಿದೆ, ನೀನು ಯಾರನ್ನು ಕೊಲ್ಲೋದಿದೆ, ನೀನು ಯಾರನ್ನು ಜಯಿಸೋದಿದೆ, ಯಾಕೆ ಇಷ್ಟೊಂದು ಅವಸರದಿಂದ ಓಡಾಡ್ತಿದ್ದೀಯಾ ಅಂತ. ಆಗ ಜೇಡರ ಹುಳ ಹೇಳುತ್ತೆ, ಅಂದರೆ ಅದನ್ನು ವ್ಯಾಸರು ಬಹಳ ಕುಚೋದ್ಯ ಮಾಡ್ತಾರೆ, ಅಂದರೆ ಜೋಕ್ ಮಾಡ್ತಾರೆ. ಅಯ್ಯ ಜೇಡರುಳ, ನೀನು ಯಾಕೆ ಹಿಂಗೆ ಓಡಾಡ್ತಿದೀಯೋ, ನೀನು ಯಾವ ಯಾರ ಮೇಲೆ ಯುದ್ಧ ಮಾಡಬೇಕು, ನೀನು ಎಷ್ಟು ದೊಡ್ಡ ಯುದ್ಧ ನಡೀತಾ ಇದೆ, ಅವ್ರು ಓಡಾಡ್ತಾ ಇದ್ದಾರೆ, ಅವ್ರು ಗಾಬರಿಲಿದ್ದಾರೆ, ಅದು ಬೇರೆ, ನೀನು ಯಾಕೆ ಗಾಬರಿಲಿದ್ದೀಯಾ? ಏನು ರಸ್ತೆ ದಾಟ್ತಾ ದಾಟೋದಿಕ್ಕೆ ಬೇಗ ಬೇಗ ಓಡ್ತಾ ಇದೆಯಲ್ಲ ಯಾಕೆ? ನೀನು ಯಾವ ಯುದ್ಧ ಭೂ ಯುದ್ಧ ಮಾಡಬೇಕು, ನೀನು ಯಾರನ್ನು ಕೊಲ್ಲಬೇಕು, ನೀನು ಯಾರನ್ನು ಜಯಿಸಬೇಕು, ಯಾಕೆ ಸುಮ್ಮನೆ ಹಿಂಗೆ ಓಡಾಡ್ತಿದ್ದೀಯಾ ಅಂತ ಒಂದು ಜೋಕ್, ಒಂದು ಕುಚೋದ್ಯ. ಆಗ ಜೇಡರ ಹುಳ ಅದು ಅರ್ಥವಾಗಲ್ಲ ಪಾಪ. ವ್ಯಾಸರು ಜೋಕ್ ಮಾಡ್ತಿದ್ದಾರೆ ನನ್ನನ್ನು ನೋಡಿ ಅಂತ ಹೇಳಲ್ಲ, ಅದು ಸೀರಿಯಸ್ ಆಗಿ, ಅಯ್ಯೋ ಮಹನೀಯರೇ, ನಿಮಗೆ ಗೊತ್ತಿಲ್ವಾ, ಈಗ ನಾನು ನೀನು ನಾನು ನೀವು ನಿಂತಿರುವ ಈ ದಾರಿಯಲ್ಲೇ ಮಹಾರಥಿಯಾದ ಅರ್ಜುನನ ರಥ ಯುದ್ಧ ಭೂಮಿಗೆ ಹೋಗ್ಲಿಕ್ಕೆ ಬರುತ್ತೆ. ಆ ಗಾಂಡೀವಿ ಅಂದರೆ ಅರ್ಜುನನ ರಥದ ಚಕ್ರಕ್ಕೆ ಸಿಕ್ಕಿ ಎಲ್ಲಿ ನಾನು ಸತ್ತು ಹೋಗ್ಬಿಡ್ತೀನಿ ಅನ್ನೋ ಭಯದಲ್ಲಿ ಬೇಗ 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 ನಾನು ಹೋಗ್ತಾ ಇದ್ದೀನಿ, ಬೇಗ ಬೇಗ ನಾನು ರಸ್ತೆ ದಾಟ್ತಾ ಇದ್ದೀನಿ ಅಂತ ಹೇಳುತ್ತೆ ಆ ಹುಳ. ಆಗ ವ್ಯಾಸರು ಇನ್ನಷ್ಟು ಜೋಕ್ ಮಾಡ್ತಾರೆ, ಅಂದರೆ ಇನ್ನಷ್ಟು ಕುಚೋದ್ಯ ಮಾಡ್ತಾರೆ. ಏನು, ಓ ಹೌದಾ, ಅಲ್ಲ ಈಗ ನೀನೊಂದು ಸಣ್ಣ ಹುಳ, ಏನು ಚಕ್ರಕ್ಕೆ ಸಿಕ್ಕಿ ಚಕ್ರಕ್ಕೆ ಸಿಗಾಕೊಂಡು ಸತ್ರು ಕೂಡ ಏನು ಪ್ರಪಂಚ ಮುಳುಗೋಗುತ್ತಾ? ನಿನಗೆ ಯಾರಿದ್ದಾರೆ? ನೀನು ನೀನು ಹತ್ತರೆ ಅಥವಾ ನೀನೇನಾದರೂ ಸತ್ತರೆ ಜಗತ್ತು ಮುಳುಗೋಗುತ್ತಾ, ಅಥವಾ ಏನಾದರೂ ನಿಂತು ಹೋಗುತ್ತಾ, ಅಥವಾ ನಿನಗೆ ಯಾರೇ ಅಳೋರಿದ್ದಾರೆ ಅಂತ ಕೇಳ್ತಾರೆ ವ್ಯಾಸರು.
ಅದಕ್ಕೆ ಬಹಳ ಬೇಜಾರಾಗೋಗ್ಬಿಡುತ್ತೆ. ಆ ಜೇಡರ ಹುಳು ತಲೆ ಬಗ್ಗಿಸಿಯೇ ಹೇಳುತ್ತೆ, ಮಹರ್ಷಿಗಳೇ, ನೀವು ಮಹನೀಯರು, ಜ್ಞಾನಿಗಳು, ನಿಮ್ಮಂಥವ್ರ ಬಾಯಲ್ಲಿ ಇಂಥ ಮಾತೆ. ನಾನು ಸಣ್ಣ ಹುಳ ಆಗಿರ್ಬೋದು, ನಾನೊಂದು ಬಡಪಾಯಿ ಆಗಿರ್ಬೋದು, ನನ್ನ ಜೀವಕ್ಕೆ ಬೆಲೆ ಇಲ್ವಾ? ನಾನು ಅರ್ಜುನನ ಚಕ್ರಕ್ಕೆ ಸಿಕ್ಕಿ ಸತ್ರೆ ಪ್ರಪಂಚ ನಿಂತು ಹೋಗದೆ ಇರ್ಬೋದು, ಆದರೆ ನೀವು ಹೇಗೆ ಮನುಷ್ಯರಿಗೆ ಪ್ರೀತಿ, ಪ್ರೇಮ, ಹೆಂಡತಿ, ಮಕ್ಕಳು, ಭಾವನೆಗಳು ಅಂತ ಇದ್ದಾವೋ, ನಾವು ಚಿಕ್ಕ ಹುಳುಗಳಿರ್ಬೋದು, ಬಡಪಾಯಿಗಳಿರ್ಬೋದು, ನಮಗೂ ನಿಮ್ಮ ಹಾಗೆ ಹಸಿವು, ನಿದ್ರೆ, ಹೆಂಡತಿ, ಮಕ್ಕಳು, ಪ್ರೀತಿ, ಪ್ರೇಮ, ನಮಗೂ ಭಾವನೆಗಳಿದ್ದಾವೆ. ನೀವು ಸತ್ರೆ ತುಂಬ ಜನ ಅಳ್ಳಬಹುದು, ಆದರೆ ನಾವು ಸತ್ರೆ ನಮ್ಮ ಹೆಂಡತಿ ಮಕ್ಕಳು ಅಳೋದಿಲ್ವೇ? ನೀವೊಬ್ಬರು ಜ್ಞಾನಿಗಳಾಗಿ ನೀವೀಗ ಮಾತಾಡ್ಬೋದಾ? ನಮಗೇನು ಭಾವನೆಗಳಿಲ್ವಾ? ನಮ್ಮದು ಒಂದು ಜೀವನ ಅಲ್ವಾ? ನಮಗೂ ಬಾಳಬೇಕು, ಬದುಕಬೇಕು ಅನ್ನೋ ಆಸೆ ಇರುವುದಿಲ್ವಾ? ನೀವೀಗ ಅಂದರೆ ಹೇಗೆ, ನಾವು ಯಾರ ಬಳಿ ಹೇಳ್ಕೊಳ್ಬೇಕು ನಮ್ಮ ದುಃಖವನ್ನು ಅಂತ ಆ ಜೇಡರ ಹುಳು ಹೇಳುತ್ತೆ. ವ್ಯಾಸರಿಗೆ ಯಾರೋ ಒದ್ದಂಗಾಗುತ್ತೆ. ಅವರ ಆಲೋಚನೆಗಳೆಲ್ಲ ನಿಂತು ಅವರು ಶೂನ್ಯವಾದಂತಹ ಭಾವನೆಗೆ ಬಂದುಬಿಡ್ತಾರೆ. ಅಯ್ಯೋ, ನಾನೆಂಥ ಮೂರ್ಖ! ಆ ಜೇಡರ ಹುಳಕ್ಕೂ ಅದು ಭಗವಂತನ ಸೃಷ್ಟಿ, ಅದಕ್ಕೂ ಬಾಳಬೇಕು ಬದುಕಬೇಕು ಅನ್ನೋ ಆಸೆ ಇದೆ, ಅದಕ್ಕೂ ಭಾವನೆಗಳಿದ್ದಾವೆ ಅನ್ನೋದು ನನಗೆ ಅರ್ಥವಾಗದೆ ಹೋಯ್ತಲ್ಲ. ಪಾಪಿಯ ಹಾಗೆ ಮಾತಾಡ್ಬಿಟ್ನಲ್ಲ, ಛೇ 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 ಛೇ, ಎಂಥ ತಪ್ಪು ಮಾಡಿದೆ ಅಂತ ಹೇಳಿ ಆ ಜೇಡರ ಹುಳುವಿನ ಕ್ಷಮೆ ಕೇಳಿ ಅಲ್ಲಿಂದ ವ್ಯಾಸರು ಮುಂದೆ ಹೋಗ್ತಾರೆ ಅಂತ ಇದೊಂದು ಕತೆ. ವ್ಯಾಸರಿಗೆ ಹೋಲಿಸ್ಕೊಂಡ್ರೆ ಜೇಡರ ಹುಳು ಬಹಳ ಪುಟ್ಟ ಜೀವಿ. ವ್ಯಾಸರನ್ನು ನಾವು ಭಗವಂತನ ಅವತಾರ ಎಂದೇ ಭಾವಿಸ್ತೀವಿ. ವೇದಗಳನ್ನು ವಿಂಗಡಿಸಿದ್ರಿಂದ ಅವರು ವೇದವ್ಯಾಸರಾದರು. ಅಂಥ ಮಹನೀಯರೂ ಕೂಡ ಒಂದು ಜೇಡರ ಹುಳುವನ್ನು ನೀನ್ ಸತ್ರೆ ಏನು ಪ್ರಪಂಚ ಮುಳುಗೋಗುತ್ತಾನೆಯಾ ಅನ್ನೋ ಒಂದು ಅಜ್ಞಾನದ ಪರಮಾವಧಿಗೆ ವ್ಯಾಸರೂ ಇಳಿದಿದ್ರು ಅನ್ನೋದು ನಮಗೆ ಈ ಕತೆ ಮೂಲಕ ಅರ್ಥವಾಗುತ್ತೆ. ಅಂದರೆ ನಮಗೆ ಈ ಕತೆ ಮೂಲಕ ಅರ್ಥವಾಗಬೇಕಿರೋದು, ಭಗವಂತ ಒಂದು ವೇಳೆ ನಿಮ್ಮ ಈ ಮನುಷ್ಯ ಜನ್ಮದಲ್ಲಿ ನಿಮ್ಮನ್ನು ಸಿರಿವಂತರಾಗಿಸಿದ್ದಾನೆ, ನೀವು ತುಂಬ ಶ್ರೀಮಂತರು, ನೀವು ತುಂಬ ಉಳ್ಳವರು, ಅಥವಾ ನೀವು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಒಳಗೊಂಡು ನೀವು ಒಳ್ಳೆ ರೀತಿಯ ಜೀವನ ಮಾಡ್ತಿರೋರು ಅನ್ನೋದಾದರೆ, ನಿಮಗಿಂತ ಕೆಳಗಿರುವವರಿಗೆ ನೀವು ಹೀಗೆ ನಡ್ಕೊಳ್ಬಾರ್ದು. ಹಂಗಾಗ್ಬಿಡುತ್ತೆ ಕೆಲವೊಮ್ಮೆ. ಆ ಸಿರಿವಂತಿಕೆ, ಅಧಿಕಾರ, ಕೀರ್ತಿ, ಅಂತಸ್ತು ಇವೆಲ್ಲ ಬಂದಾಗ ನಮಗಿಂತ ಕೆಳಗಿನವ್ರಿಗೆ ಏ ಅವ್ರದ್ದೇನು ನೋವಲ್ಲ ಬಿಡು, ನಾನು ದೊಡ್ಡವನು, ನನಗೆ ನೋವಾಗಂಗಿಲ್ಲ, ಅವ್ರದ್ದೆಲ್ಲ ನೋವೇನಲ್ಲ.
ಅವ್ರಿಗೆ ನೋವಾದರೂ ಏನು ತೊಂದರೆ ಇಲ್ಲ ಅನ್ನೋ ಮಟ್ಟಿಗೆ ಬಂದುಬಿಡ್ತೀವಿ. ಆದರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲರದ್ದೂ ಒಂದು ಮನುಷ್ಯ ಜನ್ಮ, ಅಥವಾ ಎಲ್ಲರೂ ಎಲ್ಲ ಜೀವರಾಶಿಗಳದ್ದು ಒಂದು ಜನ್ಮ. ಎಲ್ಲ ಜೀವರಾಶಿಗಳಿಗೂ ಒಂದು ಇರುವೆಗಾದರೂ, ಒಂದು ಜಿರ್ಲೆಗಾದರೂ, ಒಂದು ಇಲಿ, ಹೆಗ್ಗಣ, ಒಂದು ಬೆಕ್ಕು, ಒಂದು ಕುದುರೆ, ಒಂದು ಹಸು, ಎಲ್ಲದಕ್ಕೂ ಬಾಳಿ ಬದುಕಬೇಕು ಅನ್ನೋ ಆಸೆ ಇರುತ್ತೋ ಏನೋ. ನಾವು ಏ ನಾವು ಮನುಷ್ಯರು ಅಥವಾ ನಾವು ಶ್ರೀಮಂತರು, ಬಡವನಿಗೆ ಹೆಂಗೆ ಬೇಕಾದರೂ ಬೈಯೋಣ, ಏ ಅವನು ಹತ್ಕೊಂಡು ಸುಮ್ಮನೆ ಆಗಲಿ, ನಮಗೆ ಯಾರು ಏನೂ ಅನ್ನಂಗಿಲ್ಲ, ಯಾಕಂದ್ರೆ ನಾವು ದೊಡ್ಡವರು. ನೋವಿನ ವಿಚಾರದಲ್ಲಿ, ಸಾವಿನ ವಿಚಾರದಲ್ಲಿ, ನರಳುವಿಕೆಯ ವಿಚಾರದಲ್ಲಿ, ಅದು ಸಿರಿವಂತನಿಗಾದರೆ ಆಕ್ಸಿಡೆಂಟ್ ಆದರೂ ಅದೇ ನರಳಾಟ, ಬಡವನಿಗೆ ಆಕ್ಸಿಡೆಂಟ್ ಆದರೂ ಅದೇ ನರಳಾಟ ಅಲ್ವಾ? ಹಾಗಾಗಿ ಬಡವರಿಗಾದ ನೋವು ಅಥವಾ ಸಮಾಜದಲ್ಲಿ ಯಾವ ಅಧಿಕಾರ, ಅಂತಸ್ತು ಅಥವಾ ಯಾವುದೇ ಸ್ಥಾನಮಾನಗಳಿಲ್ಲದೆ ಸುಮ್ಮನೆ ಹಾಗೆ ಆ ದಿನ ದುಡಿದು ಆ ದಿನ ಬದುಕುತ್ತಾ ಇರುವ ಆ ಕೂಲಿ ಕಾರ್ಮಿಕರು ಅಥವಾ ಆ ಕೆಳವರ್ಗದ ಜನರಿಗಾದರೂ ಅಥವಾ ಬಡತನ ರೇಖೆಯಿಂದ ದರಿದ್ರ ಸ್ಥಿತಿಯಲ್ಲಿರೋ ಮನುಷ್ಯನ ದುಃಖವಾದರೂ ಕೂಡ ಭಗವಂತನ ದೃಷ್ಟಿಯಲ್ಲಿ ಅದೂ ಒಂದು ದುಃಖವೇ ಹೌದು. ನಾನೊಬ್ಬ ಸಿರಿವಂತನಾಗಿ ಏ ಅವನು ಬಡವ ಬಡವ ರಾಸ್ಕಲ್, ಅವನ ದುಃಖ ನನಗೆ ಯಾಕೆ ಬೇಕು ಅನ್ನೋ ಭಾವನೆ ನನಗಿರ್ಬೋದು. ಆದರೆ ಸೃಷ್ಟಿ ಮಾಡಿರುವ ಭಗವಂತನಿಗೆ ನಿನ್ನ ಸಿರಿವಂತನಾಗಿ ನಿನ್ನ ದುಃಖ ಮುಖ್ಯವೂ ಮುಖ್ಯ ಅಷ್ಟು ಆ ಬಡತನದಲ್ಲಿರುವ ಅವನ ದುಃಖವೂ ಅಷ್ಟೇ ಮುಖ್ಯ. ಒಂದು ವೇಳೆ ಹಾಗೆ ನಾವು <clears throat> ಆಫೀಸಲ್ಲೋ ಮನೆಯಲ್ಲೋ ಊರಿನಲ್ಲೋ ನಮಗಿಂತ ಚಿಕ್ಕವರು ಅಥವಾ ನಮಗಿಂತ ಬಡವರು ಅಥವಾ ನಮಗಿಂತ ನಮ್ಮ ಸರಿಸಮಾನವಾಗಿ ಸಮಾನವಾಗಿ ಇಲ್ಲದೆ ಇರೋರನ್ನು ಎಂದಾದರೂ ನಾವು ನೋಯಿಸಿದರೆ, ದುಃಖ ಕೊಟ್ಟಿದ್ದರೆ, ಬಹುಶಃ ಅವರು ನಿಮಗೆ ಎದುರಿಸೋ ನಿಮ್ಮ ನಿಮ್ಮನ್ನು ಎದುರಿಸುವ ಶಕ್ತಿ ಅವರಲ್ಲಿ ಇಲ್ಲದೇ ಇರ್ಬೋದು, ಅಥವಾ ಎದುರು ಮಾತಾಡೋ ಶಕ್ತಿ ಇಲ್ಲದೆ ಇರ್ಬೋದು, ಅಥವಾ ನನಗೆ ನೋವಾಯಿತು ಅಂತ ಹೇಳ್ಕೊಳ್ಳದೆ ಇರ್ಬೋದು. ಆದರೆ ನೀವು ಮಾತಾಡಿದ ಮಾತುಗಳು ಅವರಿಗೆ ನೋವು ಕೊಟ್ಟಿರಬಹುದು ಅಂತ ನಿಮಗನ್ಸಿದ್ರೆ ಕ್ಷಮೆ ಕೇಳಿ, ತಪ್ಪೇನಿದೆ? ಅದರಿಂದಲೇ ನೀವು ದೊಡ್ಡವರಾಗ್ತೀರಾ ಅಲ್ವಾ? ಹಾಗಾಗಿ ನೋಡಿ, ಕೆಲವೊಮ್ಮೆ ದೊಡ್ಡವರು ಇರ್ತಾರೆ, ಹಣದಲ್ಲಿ ದೊಡ್ಡವರಲ್ಲ, ವ್ಯಕ್ತಿತ್ವದಲ್ಲಿ ದೊಡ್ಡವರು ಇರ್ತಾರೆ. ಕಾರಲ್ಲಿ ಹೋಗಬೇಕಾದ್ರೆ, ಹಾಗೆ ಕಾರು ಚಲಿಸಬೇಕಾದ್ರೆ ಆ ಕಾರಿನ ಚಕ್ರ ಹರಿದು ಆ ಅಂದರೆ ಅಲ್ಲಿದ್ದ ಕೊಚ್ಚೆಯ ಮೇಲೋ ನೀರಿನ ಮೇಲೋ ಆ ಚಕ್ರ ಹರಿದು ಆ ನೀರು ಆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಿದ್ದ ಒಬ್ಬನಿಗೆ ಆ ನೀರು ಹಾರ್ತು ಅಥವಾ ಅವನ ಮೇಲೆ ಆ ನೀರು ಚೆಲ್ತು ಅಂದಾಗ ಬಹಳ ಸಜ್ಜನ ಮನುಷ್ಯರು ಏನು ಮಾಡ್ತಾರೆ, ಕಾರ್ ನಿಲ್ಲಿಸಿ ಅವ್ರ ಕ್ಷಮೆ ಕೇಳಿ, ಸಾಧ್ಯವಾದರೆ ಅವ್ರಿಗೊಂದು ಬಟ್ಟೆ ಕೊಡಿಸಿ, ಅಥವಾ ಸಾಧ್ಯವಾದರೆ ಮತ್ತೆ ಅವರನ್ನು ಅವ್ರ ಮನೆ ಹತ್ರ ಬಿಟ್ಟು, ಅಥವಾ ಒಂದು ಕ್ಷಮೆ ಕೇಳೋ ಪ್ರಯತ್ನವನ್ನಾದರೂ ಮಾಡ್ತಾರಲ್ಲ. ಇದು ಬಹಳ ಮುಖ್ಯ ಅಂತ. ಹಾಗಾಗಿ ಬಡವರ ನೋವು ನೋವಲ್ಲ, ಅಥವಾ ಏನೂ ಸಿರಿವಂತರಲ್ಲದ ತುಂಬ ದರಿದ್ರ ಸ್ಥಿತಿಯಲ್ಲಿ ಇರ್ಬೋದು, ಅವನು ನೋಡ್ಲಿಕ್ಕೆ ಚೆನ್ನಾಗಿಲ್ಲದೆ ಇರ್ಬೋದು, ಅಥವಾ ಬಡವ್ರ ಮನೆ ಹುಡುಗ ಆಗಿರ್ಬೋದು, ಅಥವಾ ಯಾವುದೇ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ಬೋದು. ಅವರಿಗೂ ಭಾವನೆಗಳಿದ್ದಾವೆ, ಅವರಿಗೂ ಬದುಕಬೇಕು ಅನ್ನೋ ಆಸೆ ಇದೆ. ಆ ಕಾರಣಕ್ಕೆ ಸಕಲ ಜೀವರಾಶಿಗಳನ್ನು ಆ ಸಮಾನ ದೃಷ್ಟಿಯಲ್ಲಿ ನೋಡುವುದೇ ಧರ್ಮ. ಅದನ್ನು ನಾವೆಲ್ಲರೂ ಪಾಲಿಸಬೇಕು ಅಲ್ವಾ? ಶಾಲೆಯಲ್ಲಿ ಮೇಷ್ಟ್ರು ಕ್ಲಾಸ್ ರೂಮಲ್ಲಿ ಓದುವ ಹುಡುಗನನ್ನೇ ಒಂದು ಥರ, ದಡ್ಡ ಹುಡುಗನನ್ನೇ ಒಂದು ಥರ ನೋಡಲಿಕ್ಕಾಗುತ್ತಾ? ಒಬ್ಬ ಗುರು ಯಾವಾಗ ಗುರು ಆಗ್ತಾನೆ ಅಂದರೆ, ಆ ವಿದ್ಯಾರ್ಥಿಯಲ್ಲಿ ಶಿಕ್ಷಣದ ಕುರಿತು ಎಷ್ಟು ಆಸಕ್ತಿ ಇದೆ ಅದು ಒಂದು ಕಡೆ, ಅವನೊಬ್ಬ ಡಿಸ್ಟಿಂಕ್ಷನ್ ಬರ್ಬೋದು, ಒಬ್ಬ ಫೇಲ್ ಆಗ್ಬೋದು, ಅದು ಒಂದು ಕಡೆ. ಆದರೆ ಎಲ್ಲ ವಿದ್ಯಾರ್ಥಿಗಳು ನನ್ನ ವಿದ್ಯಾರ್ಥಿಗಳೇ ಅನ್ನೋ ಭಾವನೆ. ಯಾಕಂದರೆ ಒಬ್ಬ ಗುರುವಿಗೆ ಗೊತ್ತಿರುತ್ತೆ, ಶಾಲೆಯಲ್ಲಿ ಡಿಸ್ಟಿಂಕ್ಷನ್ ಬರದೇ ಹೋದರೂ ಜೀವನದಲ್ಲಿ ಉದ್ಧಾರವಾಗುವ ಲಕ್ಷಣ ಇವನಲ್ಲಿ ಇದೆ ಅಂತ ಅನಿಸಿದ್ರೆ ಅವನು ಏ ಇವನು ಪಾಸಾಗೋ ವಿದ್ಯಾರ್ಥಿ ಅಲ್ಲ ಅಥವಾ ಡಿಸ್ಟಿಂಕ್ಷನ್ ಬರೋ ವಿದ್ಯಾರ್ಥಿ ಅಲ್ಲ ಅಂದುಕೊಂಡು ಒಬ್ಬ ಗುರು ಒಬ್ಬ ವಿದ್ಯಾರ್ಥಿಯನ್ನು ತುಚ್ಛವಾಗಿ ಕಾಣುವುದಾದರೆ ಅವನು ವಿದ್ಯಾರ್ಥಿಯೂ ಇಲ್ಲವೋ ಗೊತ್ತಿಲ್ಲ, ಬಟ್ ಈತ ಅಂತೂ ಗುರುವಲ್ಲ. ಯಾಕಂದರೆ ಒಬ್ಬ ಗುರುವಿನ ಅವಶ್ಯಕತೆ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ಗಿಂತ ಅಷ್ಟೇನು ವಿದ್ಯೆ ಹತ್ತದ ಹುಡುಗನಿಗೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಮತ್ತು ಗುರು ಕೂಡ ಆ ಕಾರಣಕ್ಕೆ ಒಬ್ಬ ಗುರುವಾಗಬಲ್ಲನು ಯಾವಾಗ ಏನೂ ಓದದ ಒಬ್ಬ ವಿದ್ಯಾರ್ಥಿಯನ್ನು ಯೋಗ್ಯನಾಗಿ ಮಾಡಬೇಕು, ಅಥವಾ ದಡ್ಡ ವಿದ್ಯಾರ್ಥಿಯನ್ನು ಬುದ್ಧಿವಂತನನ್ನಾಗಿ ಮಾಡಬೇಕು, ಅಥವಾ ಅಜ್ಞಾನಿಯಾದ ಒಬ್ಬ ಹುಡುಗನನ್ನು ಜ್ಞಾನಿಯಾಗಿ ಮಾಡುವುದರಲ್ಲಿ ಗುರುವಿನ ಶಕ್ತಿ ಇದೆ. ಈಗಾಗಲೇ ದೈವದತ್ತವಾಗಿ ಜ್ಞಾನವನ್ನು ಅಥವಾ ಒಂದು ವಿದ್ಯೆಯನ್ನು ಪಡ್ಕೊಂಡು ಬಂದಿರೋ ಒಬ್ಬ ಹುಡುಗನನ್ನು ಮತ್ತಷ್ಟು ವಿದ್ಯಾವಂತನಾಗಿ ಮಾಡುವುದರಲ್ಲಿ ಅಷ್ಟೇನು ವಿಶೇಷತೆ ಇಲ್ಲ. ಆದರೆ ಒಬ್ಬ ದಡ್ಡ ಅಥವಾ ತುಂಬ ದಡ್ಡ ವಿದ್ಯಾರ್ಥಿಯನ್ನು, ಏನೂ ಓದದ ವಿದ್ಯಾರ್ಥಿಯನ್ನು ನೀವು ಹಾಗೆ ಅವನನ್ನು ಸಂತೈಸಿ, ಹಾರೈಸಿ, ಪೋಷಿಸಿ ಅವನಿಗೆ ಬದುಕಿನ ಪಾಠಗಳನ್ನು ಹೇಳಿಕೊಡುವುದರಲ್ಲಿ ಒಬ್ಬ ಗುರುವಿನ ಶಕ್ತಿ ಅಡಗಿದೆ ಅಂತ. ಹಾಗಾಗಿ ನಾವು ಸತ್ತಾಗ ಅಳುವವರು ಇದ್ದಾರೆ. ನಾವು ಅಷ್ಟೇ ಅಲ್ಲ, ಎಲ್ಲರೂ ಸತ್ತಾಗಲೂ ಅವರವ್ರದ್ದೇ ಆದ ಜನರಿದ್ದಾರೆ ಅವ್ರಿಗೆ ಅಳಲಿಕ್ಕೆ ಅಲ್ವಾ? ಯಾರು ಸತ್ತರೂ ಕೂಡ ಅಳೋದಿಕ್ಕೆ ಅಂತ ಅವನ ಕಡೆಯವರು ಇದ್ದೇ ಇರ್ತಾರೆ. ಕೆಲವೊಮ್ಮೆ ಯಾರೂ ಇಲ್ಲದೆ ಇರ್ಬೋದು, ಆದರೆ ನನ್ನ ನೋವು ಮಾತ್ರ ದೊಡ್ಡದು. ನನಗಾದರೆ ಮಾತ್ರ ಅದು ನೋವು, ಇನ್ನೊಬ್ಬರಿಗಾದರೆ ಅದು ನಾಟಕ. ನನಗೆ ಮಾತ್ರ ಬಂದರೆ, ನನಗೆ ಕಣ್ಣೀರು ಬಂದರೆ ಮಾತ್ರ ಅದು ದುಃಖ, ಇನ್ನೊಬ್ಬರು ಕಣ್ಣೀರು ಹಾಕಿದ್ರೆ ಅದು ನಾಟಕ. ಅದು ಬೇಡ. ನನಗೇನು ದುಃಖವೋ ಅವರದು ಅಷ್ಟೇ ದೊಡ್ಡ ದುಃಖ.
ಸ್ವಲ್ಪ ದುಃಖದ ಪ್ರಮಾಣದಲ್ಲಿ ಒಂಚೂರು ವ್ಯತ್ಯಾಸ ಇರಬಹುದು, ಆದರೆ ನಾವು ಇನ್ನೊಬ್ಬರಿಗೆ ದುಃಖ ಕೊಡೋಕೆ ಹೋಗಬಾರದು. ಆದರೆ ನಮಗೆ ದುಃಖ ಕೊಡಲಿಕ್ಕೆ ಬಂದವರನ್ನು ಒಂದು ದಮನ ಮಾಡಿಬಿಡಬೇಕು, ಅವರನ್ನು ನಾಶ ಮಾಡಬೇಕು. ನಾಶ ಅಂದ್ರೇನು? ಅವರಿಂದ ದೂರ ಸರಿಯುವುದು, ಅಥವಾ ಅವರನ್ನೇ ದೂರ ಮಾಡುವುದು, ಅಥವಾ ಕೆಲವೊಮ್ಮೆ ಶಕ್ತಿ ಪ್ರದರ್ಶನವನ್ನು ಮಾಡಿಯಾದರೂ ಸರಿ ಅವರನ್ನು ದೂರ ಇಡಬೇಕು. ಹಾಗಂತ ಯಾರಿಗೂ ನೋವು ಕೊಡಬಾರ್ದು ಅನ್ನೋದು ಎಷ್ಟು ಸತ್ಯವೋ, ಇನ್ನೊಬ್ಬರಿಂದ ನಮಗೆ ನೋವಾಗ್ತಿದೆ ಅಂದರೆ ಅಲ್ಲಿಂದ ತಪ್ಪಿಸ್ಕೊಳ್ಳೋದು ಅಥವಾ ಅದರಿಂದ ಅದರಿಂದ ಬಚಾವಾಗೋದು ಅದೂ ಕೂಡ ಬಹಳ ಮುಖ್ಯವಾಗುತ್ತೆ. ಆಯ್ತಲ್ಲ?